ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life 360. ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಒಂದಷ್ಟು ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಂತೆ, ಮಂತ್ರಗಳಿಗೆ ಸಂಬಂಧಪಟ್ಟಂತೆ ಹಲವಾರು ಒಂದು ಈ ರೀತಿ ದೃಶ್ಯ ಸುರುಳಿಯನ್ನ ಮಾಡಕ್ಕೆ ಮುಂದಾಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಮುಖ್ಯವಾಗಿ ಒಂದಷ್ಟು ಪ್ರತಿನಿತ್ಯ ನಾವು ಪಠಣೆ ಮಾಡಲೇಬೇಕಾದ ಒಂದು ಸರಳವಾದ ಮಂತ್ರಗಳ ವಿಚಾರವನ್ನ ಚರ್ಚಿಸ್ತಾ ಇದ್ದೀವಿ. ನೋಡಿ, ನಮಗೆ ತಾಪತ್ರಯಗಳು ಅಂತ ಇರತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ. ತ್ರಯ ಅಂದ್ರೆ ಮೂರು ಅಂತ. ಏನಿ ತಾಪತ್ರಯ ಅಂದ್ರೆ ಮೂರು ರೀತಿಯ ಸಮಸ್ಯೆಗಳು: ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅಂತ ಮೂರು ರೀತಿಯ ಸಮಸ್ಯೆಗಳಿರತ್ತೆ. ಅದೇ ರೀತಿಯ ಸಮಸ್ಯೆಗಳಿಗೂ ಮೂರು ರೀತಿಯ ಪರಿಹಾರವಿರತ್ತೆ. ಯಾವ್ದಪ್ಪ ಪರಿಹಾರಗಳು ಅಂದ್ರೆ ಯಂತ್ರ, ಮಂತ್ರ, ತಂತ್ರ ಅಂತ. ಈ ತಂತ್ರ ಮತ್ತೆ ಈ ಯಂತ್ರ ಏನಿದೆ ಅದನ್ನ ನಾವು ಅಳವಡಿಸ್ಕೋಬೇಕು ಅಂದ್ರೆ ಬಹಳ ಆಳವಾದ ಅಧ್ಯಯನ ಬೇಕು. ಅದನ್ನ ನಾವು ಪಾಲನೆ ಮಾಡ್ಬೇಕಾದ್ರೆ ಸಾಕಷ್ಟು ಸಮಯವನ್ನ ವಿನಿಯೋಗ ಮಾಡ್ಬೇಕು. ಆದ್ರೆ ಮಂತ್ರಗಳು ಹಾಗಲ್ಲ, ಬಹಳ ಸರಳವಾಗಿದೆ. ಕಲಿಯುಗದಲ್ಲಿ ಎಲ್ಲದಕ್ಕಿಂತ ಅತ್ಯಂತ ಶ್ರೇಷ್ಠವಾಗಿ ಮನುಷ್ಯನಿಗೆ ಉಪಯೋಗ ಆಗುವಂತದ್ದು ಮಂತ್ರಗಳು ಅಂತ ಸಾಕ್ಷಾತ್ ಭಗವಾನ್ ವೇದವ್ಯಾಸರೇ ಹೇಳಿದ್ದಾರೆ. ಈ ಕಲಿಯುಗದಲ್ಲಿ ನಮ್ಗೆ ಸಾಕಷ್ಟು ಸಮಯ ಇರಲ್ಲ, ಕುಳಿತುಕೊಂಡು ಗಂಟೆಗಟ್ಟಲೆ ಪೂಜೆ ಪುನಸ್ಕಾರಗಳು ಮಾಡಕ್ಕೆ ನಮ್ಗೆ ಆಗಲ್ಲ. ಹಾಗಾಗಿ ನಮ್ಗೆ ಸಾಕಷ್ಟು ಸಮಯ ವ್ಯಯ ಆಗ್ಬಾರ್ದು. ನಮ್ಮ ದಿನನಿತ್ಯದ ನಿತ್ಯ ಕ್ರಮದಲ್ಲೇನಿದೆ ಅದರಲ್ಲೇ ನಾವು ಮಂತ್ರಗಳನ್ನ ಒಂದೊಂದು ಹಂತದಲ್ಲೂ ಬೆಳಗಿಂದ ರಾತ್ರಿ ತನಕ ಯಾವ್ಯಾವ ಸಮಯದಲ್ಲಿ ಯಾವ ಮಂತ್ರವನ್ನ ನಾವು ಪಠಣೆ ಮಾಡ್ಬೇಕೋ ಅದನ್ನ ಮಾಡ್ತಾ ಹೋದ್ರೆ ಖಂಡಿತ ನಮ್ ಜೀವನ ಸುಖಪ್ರದವಾಗಿರೋದಕ್ಕೆ ಸಾಧ್ಯವಾಗತ್ತೆ. ಬೆಳಗ್ಗೆ ಎದ್ದಾಗ ನಮ್ಮ ಜೀವನ ಮಂತ್ರದಿಂದ ಪ್ರಾರಂಭವಾಗ್ಬೇಕು, ರಾತ್ರಿ ಮಲಗುವಾಗ್ಲೂ ಮಂತ್ರದಿಂದ ಮುಕ್ತಾಯವಾಗ್ಬೇಕು. ಬೆಳಗ್ಗೆ ಎದ್ದು ರಾತ್ರಿ ಮಲಗುವ ನಡುವೆ ಒಂದೊಂದು ಹಂತದಲ್ಲೂ ಒಂದಷ್ಟು ಬಹಳ ಸರಳವಾದ, ಸುಲಭವಾದ, ಇಲ್ಲಿ ತನಕ ಬೇಕಾದಷ್ಟು ಸರಿ ನಾವು ಕೇಳಿರುವ ಮಂತ್ರಗಳಿರತ್ತೆ. ಅದನ್ನು ಇವತ್ತು ಯಾವುದು ಅಂತ ನಾವು ಗಮನಿಸೋಣ. ನೋಡಿ, ರಾತ್ರಿ ಮಲಗಿ ನಾವು ಬೆಳಗ್ಗೆ ಎದ್ದೇಳ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಿಂದ ಬಲಭಾಗದಿಂದ ಎದ್ದು ಕೂತ್ಕೋತೀವಿ. ಎದ್ದು ಕೂತಾದ್ಮೇಲೆ ಕಣ್ಣು ಬಿಡಕ್ಕೆ ಮುಂಚೆ ನಾವು ಕಣ್ಣು ಬಿಟ್ಟಾಗ ಮೊದಲ ದೃಶ್ಯ ಕಣ್ಣಿಗೆ ಏನ್ ಬೀಳತ್ತೆ ಅದು ಬಹಳ ಮುಖ್ಯವಾಗತ್ತೆ. ಹಾಗಾಗಿ ನಾವು ಕಣ್ ಬಿಡ್ತಾ ಇದ್ದಂಗೆ ನಮ್ಮ ಹಸ್ತವನ್ನೇ ನಾವು ನೋಡ್ಬೇಕು.
ಹಸ್ತವನ್ನ ನೋಡ್ತಾ ಹೇಳೋ ಅಂತ ಒಂದು ಮಂತ್ರ, ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹಸ್ತವನ್ನ ನೋಡ್ಕೊಂಡು ಈ ಮಂತ್ರ ಹೇಳ್ಬೇಕು. ಕರಾಗ್ರೇ ವಸತೆ ಲಕ್ಷ್ಮಿ, ಹಸ್ತದ ಬೆರಳು ತುದಿಯಲ್ಲಿ ಲಕ್ಷ್ಮಿಯ ವಾಸಸ್ಥಾನ. ಕರಮಧ್ಯೆ ಸರಸ್ವತಿ, ಮಧ್ಯದಲ್ಲಿ ಸರಸ್ವತಿ ಇರ್ತಾಳೆ. ಕರಮೂಲೆ ಸ್ಥಿತಾ ಗೌರಿ, ನೋಡಿ ಇಲ್ಲಿ ಕರಮೂಲೆಯಲ್ಲಿ ಗೌರಿಯ ವಾಸಸ್ಥಾನ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಾವ್ ಏನ್ ಮಾಡ್ತಾ ಇದೀವಿ, ನಮ್ಮ ತಾಯಿಯನ್ನ ದೇವಿಯನ್ನ ನೆನೆಸ್ಕೋತಾ ಇದೀವಿ. ಮನುಷ್ಯನ್ಗೆ ಬೇಕಾಗಿರೋದು ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ. ಈ ಮೂರು ಜನ ದೇವತೆಗಳನ್ನ ನೆನೆಸ್ಕೊಳ್ಳೋ ಮೂಲಕ ನಾವು ಬೆಳಗ್ಗೆ ಸಕಾರಾತ್ಮಕವಾಗಿ ದಿನವನ್ನ ಆರಂಭ ಮಾಡ್ತಾ ಇದೀವಿ. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಕೊಡೋ ಅಂತ ದೇವಿಯರ್ನ ನೆನ್ಸ್ಕೊಂಡು ನಾವು ನಮ್ಮ ದಿನವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಬಹಳ ಮುಖ್ಯವಾಗತ್ತೆ. ಹಾಗಾಗಿ ನಮ್ಮ ಕೈಯಲ್ಲಿ ಸಾಕಷ್ಟು ಸಕಾರಾತ್ಮಕವಾದ ಶಕ್ತಿಯ ತರಂಗಗಳಿರುತ್ತೆ. ನಾವು ಕೈ ಕಡೆ ನಮ್ಮ ಗಮನವನ್ನ ಕೊಟ್ಟು ಆ ಮಂತ್ರವನ್ನ ಹೇಳಿ ಕಣ್ಬಿಟ್ಟಾಗ ಕೈಯಲ್ಲಿರುವ ಸಕಾರಾತ್ಮಕ ತರಂಗಗಳು ನಮ್ಮ ಶರೀರಕ್ಕೆ ನಮ್ಮ ಕಣ್ಣಿನ ಮೂಲಕ ಸೇರ್ಪಡೆ ಆಗತ್ತೆ. ಹಾಗಾಗಿ ಬೆಳಗ್ಗೆದ್ದ ತಕ್ಷಣ ಈ ಮಂತ್ರದಿಂದ ಪ್ರಾರಂಭ ಮಾಡಿ ಜೀವನ ಚೆನ್ನಾಗಿರತ್ತೆ. ಮನನಾತ್ರಾಯತೆ ಇತಿ ಮಂತ್ರ ಅಂತ ಅಂದ್ರೆ ಮಂತ್ರಗಳು ಮನುಷ್ಯನ ಮನಸ್ಸನ್ನ ಪರಿವರ್ತನೆ ಮಾಡೋ ಅಂತ ಶಕ್ತಿಯನ್ನ ಹೊಂದಿದೆ. ಬೆಳಗ್ಗೆ ಎದ್ದಾಯ್ತು ನಾವು, ಅದಾದ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ ನಾವು ಮನೆಯಿಂದ ಹೊರಗಡೆ ನೀವು ಯೋಗ ಮಾಡಕ್ ಹೋಗ್ತಿರೋ ಎಲ್ಲಾರು, ಅಥವಾ ವಾಕಿಂಗ್ ಮಾಡಕ್ ಹೋಗ್ತಿರೋ, ಮತ್ತೇನೋ ಮಾಡಕ್ ಹೋಗ್ತೀರಾ. ಆ ರೀತಿ ಹೋಗ್ತಾ ಇರ್ಬೇಕಾದ್ರೆ ಮನುಷ್ಯ ಕತ್ತಲಿನಿಂದ ಬೆಳಕಿನ ಕಡೆಗೆ ಬರ್ಬೇಕು. ಹಾಗಾಗಿ ಮನೆಯಿಂದ ಹೊರಗಡೆ ಹೋಗಕ್ ಮುಂಚೆ ನೀವು ಮಕ ಕೈ ಕಾಲೆಲ್ಲ ತೊಳ್ಕೊಂಡಿರ್ತೀರಾ, ಆರಾಮವಾಗಿ ಕೂತ್ಕೊಳ್ಳಿ, ಕಣ್ಮುಚ್ಚಿ ಕೈ ನಮಸ್ಕಾರ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ, ಓಂ ಶಾಂತಿ ಶಾಂತಿ ಶಾಂತಿ. ಅದೇ ಮನುಷ್ಯ ಕತ್ತಲಿನಿಂದ ಬೆಳಕಿನ ಕಡೆಗೆ ಹೋಗ್ಬೇಕು. ನಾವ್ ಮನೆಯಿಂದ ಹೊರಗಡೆ ಹೋಗ್ತಾ ಇದೀವಿ, ಹೊರಗಡೆ ಕೇವಲ ಸೂರ್ಯನ ಬೆಳಕು ನಮಗ್ ಬಂದ್ರೆ ಸಾಲದು, ಜೀವನದ ಬೆಳಕು ಬರ್ಬೇಕು. ನಮ್ಮಲ್ಲಿರೋ ಅಜ್ಞಾನ ಅಂಧಕಾರ ದೂರವಾಗ್ಬೇಕು. ಇವತ್ತು ಬೆಳಗಿಂದ ರಾತ್ರಿ ತನಕ ಆದಷ್ಟು ನಾನು ನನ್ನಲ್ಲಿರುವ ಕತ್ತಲನ್ನ ಹೋಗಿಸ್ಕೊಳ್ಳೋ ಅಂತ, ಅವಿವೇಕದಿಂದ ವಿವೇಕದ ಕಡೆಗೆ ಹೋಗೋ ಅಂತ, ಅನಾರೋಗ್ಯದಿಂದ ಆರೋಗ್ಯ ಕಡೆಗೆ ಹೋಗೋ ಅಂತ ಗಮನವನ್ನ ನಾನು ಕೊಡ್ತೀನಿ. ಇದೆಲ್ಲ ನನಗೆ ಪ್ರಾಪ್ತಿ ಆಗ್ಲಿ ಅಂತ ಈ ಸರಳವಾದ ಅಸತೋಮ ಮಂತ್ರ, ಶಾಂತಿ ಮಂತ್ರ ಅಂತಾರೆ. ಎಷ್ಟು ನಾವು ಶಾಂತಿ ಶಾಂತಿ ಅಂತ ಉಚ್ಚಾರಣೆ ಮಾಡ್ತೀವೋ ಆ ಪದಗಳು ನಮ್ಮ ಶರೀರದಲ್ಲಿ ಪ್ರತಿಫಲಿಸಿ ನಾವು ಶಾಂತವಾಗಿ ಜೀವನ ಸಲ್ಸಕ್ಕೆ ತುಂಬಾನೇ ಅನುಕೂಲವಾಗತ್ತೆ.
ಇದೆಲ್ಲ ಆಯ್ತು, ಎಲ್ಲೋ ವಾಕಿಂಗ್ ಹೋಗಿದ್ರಿ, ಯೋಗಾಗ್ ಹೋಗಿದ್ರಿ, ಅಥವಾ ಮನೆಯಲ್ಲೇ ಏನೋ ಒಂದು ಎಕ್ಸರ್ಸೈಸ್ ಏನೋ ಮಾಡಿದ್ರಿ. ಅದಾದ್ಮೇಲೆ ಬಂದ್ಮೇಲೆ ಏನ್ ಮಾಡ್ತೀವಿ ನಾವು? ಸ್ನಾನವನ್ನ ಮಾಡ್ತೀವಿ. ಗಮನ ಕೊಡ್ಬೇಕು, ಸ್ನಾನ ಮಾಡ್ಬೇಕಾದ್ರೆ ಅದು ಕೇವಲ ಒಂದು ಏನೋ ಯಾಂತ್ರಿಕವಾಗಿ ಆಗಬಾರದು. ಸ್ನಾನ ಅನ್ನೋದು ಕೇವಲ ದೇಹ ಶುದ್ಧಿ ಮಾತ್ರ ಅಲ್ಲ, ನಮ್ಮ ಅಂತರಂಗವು ಶುದ್ಧಿ ಆಗ್ಬೇಕು. ನಮ್ಮ ನಲ್ಲಿಲಿ ಯಾವುದೇ ನೀರ್ ಬರ್ಬೋದು ಅದ್ರಲ್ಲಿ, ಆದ್ರೆ ಆ ನೀರಿಗೆ ನಾವು ಬೇರೆ ಬೇರೆ ದೇವತೆಗಳನ್ನ, ನದಿ ರೂಪದಲ್ಲಿರುವ ದೇವತೆಗಳನ್ನ ಆಹ್ವಾನ ಮಾಡ್ಬೇಕು. ಆ ನೀರಿನಲ್ಲಿ ಅವರ ಶಕ್ತಿಯನ್ನ ಗಮನಿಸಿ ಸ್ನಾನ ಮಾಡ್ಬೇಕು. ಅದಕ್ಕೆ ಒಂದು ಮಂತ್ರ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಇಲ್ಲಿ 7 ನದಿಗಳ ಹೆಸರು ಬರುತ್ತೆ. ಗಂಗೆ, ಯಮುನಾ, ಗೋದಾವರಿ, ನರ್ಮದೆ, ಸಿಂಧು, ಕಾವೇರಿ, ಈ ರೀತಿ 7 ನದಿಗಳ ಹೆಸರು ಬರುತ್ತೆ. ಆ 7 ನದಿಗಳು ಸಂಗಮವಾಗಿದೆ ನಾ ಸ್ನಾನ ಮಾಡೋ ನೀರಲ್ಲಿ. ಹಾಗಾಗಿ 7 ನದಿಗಳ ಒಂದು ಪವಿತ್ರತೆ ಆ ನೀರಿನಲ್ಲಿದೆ ಅಂತ ಭಾವಿಸಿ ಅದರಲ್ಲಿ ಸ್ನಾನ ಮಾಡ್ತಾ ನನ್ನ ಅಂತರಂಗ ಬಹಿರಂಗ ಸ್ವಚ್ಛವಾಗ್ತಾ ಇದೆ ಅನ್ನೋ ಭಾವನೆಯಲ್ಲಿ ನೀವು ಸ್ನಾನ ಮಾಡಿದಾಗ ಬಹಳಷ್ಟು ದೈಹಿಕವಾದ ಆರೋಗ್ಯ, ಮಾನಸಿಕವಾದ ಆರೋಗ್ಯ, ಆತ್ಮವಿಶ್ವಾಸ ನಮ್ಮಲ್ಲಿ ಜಾಗೃತವಾಗತ್ತೆ. ನೋಡಿ, ನಮ್ಮ ಶರೀರದಲ್ಲಿ 7 ಚಕ್ರಗಳಿದೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಥ, ವಿಶುದ್ಧ, ಆಜ್ಞಾ, ಸಹಸ್ರಾರ ಅಂತ. ನನ್ನ ಈ 7 ಚಕ್ರಗಳು ಪವಿತ್ರವಾಗ್ತಾ ಇದೆ, ಶುದ್ಧಿಗೊಳ್ತಾ ಇದೆ. ಜೊತೆಗೆ ಮನುಷ್ಯನಿಗೆ ಪಂಚ ಕೋಶಗಳು ಅಂತೀವಿ. ಅಂದ್ರೆ ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ಆನಂದಮಯ ಕೋಶ, ವಿಜ್ಞಾನಮಯ ಕೋಶ ಅಂತ 5 ಶರೀರ. ಈ ಸ್ನಾನದಿಂದ 5 ಶರೀರವು ಶುದ್ಧಿ ಆಗ್ತಾ ಇದೆ, ಮನಸ್ಸು ಶುದ್ಧಿ ಆಗ್ತಾ ಇದೆ, ನನ್ನ ಚಿತ್ತ ಶುದ್ಧಿ ಆಗ್ತಾ ಇದೆ ಅನ್ನೋ ಭಾವನೆಯಿಂದ ಆ 7 ನದಿಗಳನ್ನ ಆಹ್ವಾನ ಮಾಡಿ ಆ ನೀರಿನಿಂದ ಸ್ನಾನ ಮಾಡಿದಾಗ ಬಹಳಷ್ಟು ಪರಿವರ್ತನೆ ನಮ್ಮ ಜೀವನದಲ್ಲಿ ನಮಗೆ ಸಿಗಕ್ಕೆ ಸಾಧ್ಯವಾಗತ್ತೆ. ಇದಾದ್ಮೇಲೆ ಕೆಲವರು ಸ್ನಾನ ಮಾಡಾದ್ಮೇಲೆ ದೇವ್ರ ಮನೇಲಿ ಹೋಗಿ ಕೂತ್ಕೋತೀರಾ, ಪೂಜೆ ಮಾಡ್ತೀರಾ, ಅಥವಾ ವಿಷ್ಣು ಸಹಸ್ರನಾಮ ಓದ್ಬೋದು, ಅಥವಾ ಭಗವದ್ಗೀತೆಯನ್ನ ಓದ್ಬೋದು, ಅಥವಾ ಮಕ್ಕಳಾಗಿದ್ರೆ ಶಾಲೆಗೋ ಕಾಲೇಜ್ಗೋ ಹೋಗ್ತಾರೆ, ಅಥವಾ ಹೋಮ್ವರ್ಕ್ ಇದ್ರೆ ಮಾಡ್ಕೋತಾರೆ. ಯಾವುದೇ ರೀತಿಯ ಅಧ್ಯಯನ ಆಗಿರ್ಬೋದು, ಓದಿನಲ್ಲಿ ಮೇಲ್ ಬರ್ಬೇಕು. ನೀವೇನೋ ವೇದ ಕಲಿತಾ ಇರ್ತೀರಾ, ಉಪನಿಷತ್ ಕಲಿತಾ ಇರ್ತೀರಾ, ಅಥವಾ ಭಗವದ್ಗೀತೆ ಓದ್ತಾ ಇರ್ತೀರಾ, ಅದೆಲ್ಲ ಚೆನ್ನಾಗಿ ನೆನ್ಪಿಟ್ಕೋಬೇಕು. ಅದರಿಂದ ನಮ್ಗೆ ಉಪಯೋಗವಾಗ್ಬೇಕು ಅಂದ್ರೆ ವಿದ್ಯಾದೇವತೆ ಸರಸ್ವತಿ. ನೀವು ಓದೋ ಪುಸ್ತಕವನ್ನ ಕಣ್ಮುಂದೆ ಇಟ್ಕೊಂಡು ನಮಸ್ಕಾರದ ಸ್ಥಿತಿಯಲ್ಲಿ ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಂದ್ರೆ ನಮ್ಮಲ್ಲಿ ಜ್ಞಾನಾರ್ಜನ ಚೆನ್ನಾಗಾಗತ್ತೆ, ಮನುಷ್ಯನಿಗೆ ಏಕಾಗ್ರತೆ ಚೆನ್ನಾಗ್ ಬರುತ್ತೆ, ಓದಿದ್ದು ಚೆನ್ನಾಗಿ ನೆನ್ಪಿಟ್ಕೊಳಕ್ ಅನುಕೂಲ ಆಗತ್ತೆ. ಓದ್ಬೇಕಾದ್ರೆ ಮನಸ್ಸು ಆ ಕಡೆ ಈ ಕಡೆ ವಿಚಲಿತವಾಗತ್ತಲ್ಲ, ಅದೆಲ್ಲ ಏನಾಗತ್ತೆ ಅಂದ್ರೆ ಆಗದೆ ಇರೋ ರೀತಿ ಆಗತ್ತೆ ನಮ್ಗೆ. ಹಾಗಾಗಿ ಆ ಸರಸ್ವತಿ ದೇವಿಗೆ ಕೃತಜ್ಞತೆಯನ್ನ ಸಲ್ಲಿಸಿ ನಾ ಓದಕ್ಕೆ ಮುಂದಾಗ್ತಾ ಇದ್ದೀನಿ, ಇನ್ನ ಒಂದು ಆಶೀರ್ವಾದ ನನ್ನ ಮೇಲಿರ್ಲಿ, ನಾ ಓದಿದ್ದು ನನಗೆ ಚೆನ್ನಾಗಿ ನೆನಪಿನಲ್ಲಿ ಉಳ್ಕೊಳ್ಳೋ ರೀತಿ ಆಗ್ಲಿ ಅಂತ ವಾಗ್ದೇವಿಯಾದ ಸರಸ್ವತಿಯ ಮಂತ್ರ. ಇದೆಲ್ಲ ನೀವು ಗಮನಿಸ್ತಾ ಇದ್ದೀರಾ. ನಾ ಹೇಳೋ ಯಾವುದೇ ಮಂತ್ರ ಒಂದು ನಿಮಿಷಕ್ಕಿಂತ ಹೆಚ್ಚು ತಗೊಳ್ಳಲ್ಲ, ಒಂದು ನಿಮಿಷದ ಒಳಗಡೆ ಹೇಳ್ಬೋದು ಈ ಮಂತ್ರವನ್ನ, ಯಾವುದೇ ಸಮಯ ತೆಗೆದುಕೊಳ್ಳುವುದಿಲ್ಲ. ಇದನ್ನೆಲ್ಲ ನಾವು ಹೇಳ್ತಾ ಬರ್ಬೇಕು. ಅದೆಲ್ಲ ಆಯ್ತು. ಆದ್ಮೇಲೆ ಏನೋ ಕೆಲ್ಸಕ್ಕೆ ಹೋಗ್ತೀರಾ ಹೊರಗಡೆ, ನೀವ್ ಯಾರೋ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಅಥವಾ ಡಾಕ್ಟರ್ ಆಗಿರ್ಬೋದು, ಅಥವಾ ಯಾವ್ದೋ ಅಂಗಡಿ ಇಟ್ಕೊಂಡು ವ್ಯವಹಾರ ಮಾಡೋರಾಗಿರ್ಬೋದು. ನಿಮ್ಮ ಕೆಲಸದ ಜಾಗದಲ್ಲಿ ಅಥವಾ ಕೆಲಸಕ್ಕೆ ಹೋಗಕ್ಕೆ ಮುಂಚೆ ನಮ್ಮಲ್ಲಿ ಕೌಶಲ್ಯ ಅಂತ ಇರುತ್ತಲ್ಲ, ಸ್ಕಿಲ್ ಇರುತ್ತಲ್ಲ, ಅದು ಚೆನ್ನಾಗಿ ಅನಾವರಣ ಆಗ್ಬೇಕು. ನಾವ್ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀವೋ ಅಷ್ಟು ಅಭಿವೃದ್ಧಿ ಹೊಂದುತ್ತೀವಿ, ಅಷ್ಟು ಹಣಕಾಸು ಐಶ್ವರ್ಯಗಳು ನಮಗ್ ಬರುತ್ತೆ. ಅವಾಗ ನಾವ್ ಇನ್ನೂ ಸುಖವಾಗಿ ಬದುಕಕ್ಕೆ ಸಾಧ್ಯವಾಗತ್ತೆ. ಮಕ್ಕಳು ಏನೋ ಓದಿರ್ತಾರೆ ಅಥವಾ ನೀವೇ ಏನೋ ಓದಿರ್ತೀರಾ, ಅದನ್ನ ಉಪಯೋಗಿಸ್ಕೋಬೇಕಲ್ಲ. ಅದಕ್ಕೆ ಅಂತ ಒಂದ್ ಮಂತ್ರ ಹಯಗ್ರೀವ ಮಂತ್ರ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರ ಸರ್ವ ವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಿಮ್ಮ ಮನೇಲಿ ಓದೋ ವಿದ್ಯಾರ್ಥಿಗಳಿದ್ರೆ ಸರಸ್ವತಿ ಮಂತ್ರ, ಈ ಹಯಗ್ರೀವ ಮಂತ್ರ ಖಂಡಿತ ಹೇಳ್ಸಿ. ಪರೀಕ್ಷೆ ಟೈಮಲ್ಲಿ ತುಂಬಾ ಅನುಕೂಲವಾಗತ್ತೆ ಅವ್ರಿಗೆ. ನಾವು ಅಷ್ಟೇ, ನಾನೊಬ್ಬ ಉಪನ್ಯಾಸ ಕೊಡೋನು, ನಾನೊಬ್ಬ ಯೋಗ ಟೀಚರು. ಪ್ರತಿ ದಿವಸ ಉಪನ್ಯಾಸ ಕೊಡಕ್ ಹೋಗಕ್ ಮುಂಚೆ ಈ ಒಂದು ಜ್ಞಾನಾನಂದಮಯಂ ದೇವಂ ಮಂತ್ರ ಹೇಳ್ತೀನಿ. ಎಲ್ಲೋ ಭಾಷಣ ಪ್ರಾರಂಭ ಮಾಡಕ್ ಮುಂಚೆ ಈ ಮಂತ್ರ ಹೇಳ್ತೀನಿ. ಸುಲಲಿತವಾಗಿ ನನ್ಗೆ ಮಾತಾಡಕ್ಕೆ ಸಾಧ್ಯವಾಗತ್ತೆ. ಹಾಗಾಗಿ ನಮ್ಮಲ್ಲಿ ಏನು ಕುಶಲತೆ ಇರುತ್ತೆ ಅದು ತುಂಬಾ ಚೆನ್ನಾಗಿ ಮಾಡಕ್ ಸಾಧ್ಯವಾಗತ್ತೆ. ನಾವೇನೋ ಕೆಲಸ ಮಾಡ್ಬೇಕಾದ್ರೆ ಏನೋ ಸುಸ್ತಾಗೋದು ಅಥವಾ ಅದ್ರ ಕಡೆ ಮನಸ್ಸಿಲ್ದೇ ಇರೋವಂಥದ್ದು ಈ ರೀತಿದೆಲ್ಲ ಆಗೋ ಸಾಧ್ಯತೆ ಇರುತ್ತೆ. ಆ ರೀತಿ ಆಗಲ್ಲ ಇದ್ ಮಾಡಿದ್ರೆ. ನಾವ್ ಮಾಡೋ ಕೆಲಸದಲ್ಲಿ ಚೆನ್ನಾಗಿ ತೊಡಗಿಸ್ಕೊಳ್ಳಕ್ಕೆ ಅವಕಾಶವಾಗತ್ತೆ. ಹಯಗ್ರೀವ ದೇವನ ಆಶೀರ್ವಾದ ನಮ್ಮ ಜೊತೆ ಇರತ್ತೆ. ಹಾಗಾಗಿ ಮಂತ್ರವನ್ನ ಕಾರ್ಯ ಸಿದ್ಧಿಗಾಗಿ ನಾವು ಪ್ರತಿನಿತ್ಯ ಬಳಸ್ಕೋಬಹುದು. ಇದೆಲ್ಲ ಆಯ್ತು. ಬೆಳಗ್ಗೆ ತಿಂಡಿ ಸಮಯದಲ್ಲಿರ್ಬೋದು, ಮಧ್ಯಾಹ್ನ ಊಟದ ಸಮಯದಲ್ಲಿರ್ಬೋದು, ನಾವೇನೋ ಕೂತ್ ಜಾಗದಲ್ಲಿ 100 ರೂಪಾಯೋ 200 500 10 ರೂಪಾಯೋ ಕೊಟ್ಟು ಪದಾರ್ಥಗಳನ್ನ ಅಂಗಡಿಯಿಂದ ತರಿಸ್ಕೋತೀವಿ. ಈಗೇನ್ ಕೂತ್ ಜಾಗದಲ್ಲಿ ಮೊಬೈಲ್ ಅಲ್ಲಿ ಟಕ ಟಕ ಅಂತ ಹೊಡೆದ್ರೆ ಆನ್ಲೈನ್ ಅಲ್ಲಿ ನಮ್ ಮನೆಗೆ ಪದಾರ್ಥಗಳು ಬಂದ್ಬಿಡ್ಬೋದು. ಆದ್ರೆ ಅದನ್ನ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅದ್ರ ಹಿಂದೆ ಇರೋ ಅಂತ ಒಂದು ಪ್ರೋಸೆಸ್. ಜೊತೆಗೆ ನಮ್ಗೆ ಯಾರೋ ಅಡ್ಗೆ ಮಾಡಿ ಹಾಕ್ತಾರೆ ರುಚಿ ರುಚಿಯಾಗಿ, ನಾವೇನ್ ತಟ್ಟೆ ಮುಂದೆ ಕೂತ್ಕೊಂಡು ತಿನ್ಬಿಡ್ತೀವಿ. ನಾವು ತಿಂದಂತ ಆಹಾರ ನಮ್ಮ ಶರೀರಕ್ಕೆ ಒಳ್ಳೇದಾಗ್ಬೇಕು. ನಾವು ತಿನ್ನೋ ಆಹಾರವೇ ನಾವಾಗ್ತೀವಿ. ನೋಡಿ, ನಾವು ಹುಟ್ಟಿದಾಗ ಎಷ್ಟಿದ್ವಿ, ಇಷ್ಟೇ ಎಷ್ಟಿದ್ವಿ, ಹೌದೋ ಅಲ್ವೋ? ಇವತ್ತೆಷ್ಟು ಬೆಳೆದಿದೀವಿ ಅಂದ್ರೆ ನಾವು ತಿಂದಂತ ಆಹಾರವೇ ನಮ್ಮ ಮಾಂಸ ಆಗಿದೆ, ನಮ್ಮ ಮೂಳೆ ಆಗಿದೆ, ನಮ್ಮ ರಕ್ತ ಆಗಿದೆ. ನಾವು ತಿಂದಂತ ಆಹಾರವೇ ನಾವಾಗಿದ್ದೀವಿ. ಹಾಗಾಗಿ ಆಹಾರೋಹಿ ದೇಹ ಸಂಭವ ಅಂತ ಒಂದು ಶುಭಾಷಿತ ಇದೆ. ಆಹಾರವೇ ದೇಹವನ್ನ ಸೃಷ್ಟಿ ಮಾಡುವಂತದ್ದು. ನಾ ತಿನ್ನೋ ಆಹಾರ ಶುಚಿಯಾಗಿದ್ರೆ, ರುಚಿಯಾಗಿದ್ರೆ, ಆರೋಗ್ಯದಾಯಕವಾಗಿದ್ರೆ ನಾನೊಬ್ಬ ಆರೋಗ್ಯಕರವಾದ ವ್ಯಕ್ತಿಯಾಗಿ ಬೆಳೆಯಕ್ಕೆ ಅನುಕೂಲವಾಗತ್ತೆ. ಹಾಗಾಗಿ ಊಟ ಮಾಡಕ್ ಮುಂಚೆ, ಅನ್ನವನ್ನ ಕೈಯಿಂದ ಮುಟ್ಟಕ್ ಮುಂಚೆ, ತಟ್ಟೆಯಲ್ಲಿ ಅನ್ನ ಎಲ್ಲ ಹಾಕೊಂಡಾದ್ಮೇಲೆ ಅದ್ರ ಕಡೆ ಗಮನ ಕೊಡ್ತಾ ಕೈನ ನಮಸ್ಕಾರ ಸ್ಥಿತಿಯಲ್ಲಿಟ್ಕೊಂಡು ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾನ್ ದೇಹಿ ಚ ಪಾರ್ವತಿ. ಪಾರ್ವತಿ ನಮ್ಮ ತಾಯಿ ಏನ್ ಕೊಡ್ತಾಳೆ ಅವಳು? ಅವಳಿಗೆ ಪ್ರಾರ್ಥನೆ ಮಾಡಿ ನಾವು ಊಟವನ್ನ ಮಾಡಿದ್ರೆ ಒಂದು ಜ್ಞಾನ ಕೊಡ್ತಾಳೆ, ಒಂದು ವೈರಾಗ್ಯವನ್ನ ಕೊಡ್ತಾಳೆ. ಎರಡು ಬೇಕು. ನಾವು ಯಾವ್ದಕ್ಕೂ ಅಂಟ್ಕೊಂಡ್ಬಿಟ್ಟಿರ್ತೀವಿ, ತುಂಬಾ ಅಂಟ್ಕೋಬಾರ್ದು ಲೌಕಿಕವಾದ ಜಗತ್ತಿಗೆ. ಒಂದಷ್ಟು ವೈರಾಗ್ಯ ಬೇಕು ನಮ್ಗೆ. ಹಾಗಾಗಿ ಜ್ಞಾನನೂ ಕೊಡ್ತಾಳೆ, ವೈರಾಗ್ಯನೂ ಕೊಡ್ತಾಳೆ. ನಾವು ತಿನ್ನೋ ಅಂತ ಅನ್ನ ಏನಿದೆ ಊಟ, ಅದು ಸಾದವಾಗಿರೋದು ಪ್ರಸಾದವಾಗತ್ತೆ ಈ ಶ್ಲೋಕವನ್ನ ಹೇಳ್ಬಿಟ್ಟು ತಿಂದ್ರೆ. ನೋಡಿ, ನಾವು ದೇವಸ್ಥಾನಕ್ಕೆ ಹೋದಾಗ ಯಾವ್ದೋ ಒಂದ್ ಬಾಳೆಹಣ್ಣು, ಒಂದ್ ತೆಂಗಿನಕಾಯಿ ತಗೊಂಡು ಹೋಗ್ತೀವಿ, ಅದು ಸಾದವಾಗಿರತ್ತೆ. ಹೋಗುವಾಗ ಒಳಗೋಗಿ ಹೊರಗಡೆ ಬರ್ಬೇಕಾದ್ರೆ ಅದು ಸಾದ ಅಲ್ಲ, ಪ್ರಸಾದವಾಗೋಗಿರತ್ತೆ, ದೈವಿಕವಾದ ಶಕ್ತಿ ಬಂದಿರತ್ತೆ. ಆ ಪ್ರಸಾದವನ್ನ ತುಂಬಾ ಸಂತೋಷವಾಗಿ ತಿಂತೀವಿ, ಸಮಾಧಾನ ಸಿಗತ್ತೆ. ಹಾಗಾಗಿ ಪ್ರತಿನಿತ್ಯ ತಿನ್ನೋ ಆಹಾರವನ್ನ ಸಾದಾ ಇರೋದನ್ನ ಪ್ರಸಾದವಾಗಿ ಮಾಡಿ ತಿನ್ಕೊಳ್ಳಕ್ಕೆ ಈ ಅನ್ನಪೂರ್ಣೆ ಸದಾಪೂರ್ಣೆ ಈ ಮಂತ್ರವನ್ನ ಹೇಳೋದು ತುಂಬಾನೇ ನಮ್ಗೆ ಅನುಕೂಲವಾಗತ್ತೆ. ಆಮೇಲೆ ನೀರ್ ಕುಡಿತಾ ಇರ್ತೀರಾ, ಏನೋ ಆರೋಗ್ಯದ ಸಮಸ್ಯೆ ಇರುತ್ತೆ ಅಥವಾ ಏನೋ ಆರೋಗ್ಯದ ಸಮಸ್ಯೆನೇ ಇಲ್ಲ ಅಂತ ತಿಳ್ಕೊಳ್ಳಿ, ಆದ್ರೂ ನೀರ್ ಕುಡಿಬೇಕಾದ್ರೆ ಹೇಳೋ ಅಂತ ಒಂದು ಮಂತ್ರ ಇದು ತುಂಬಾ ಅನುಕೂಲವಾಗತ್ತೆ, ನಮ್ಮ ಶರೀರಕ್ಕೆ ತುಂಬಾ ಒಳ್ಳೇದಾಗತ್ತೆ. ಪ್ರತಿನಿತ್ಯ ನೀರ್ ಕುಡಿಯೋ ಸಮಯದಲ್ಲಿ ದೇವಸ್ಥಾನದಲ್ಲಿ ತೀರ್ಥ ಕೊಡ್ಬೇಕಾದ್ರೆ ಈ ಮಂತ್ರವನ್ನ ಹೇಳ್ತಾರೆ. ನಾವು ನೀರ್ ಕುಡಿಬೇಕಾದ್ರೆ ನೀರ್ ಕುಡಿಯಕ್ ಮುಂಚೆ ನೀರನ್ನ ಗಮನಿಸ್ಕೊಂಡು ಈ ಮಂತ್ರವನ್ನ ಹೇಳಿದ್ರೆ ತುಂಬಾ ಒಳ್ಳೇದು, ಆರೋಗ್ಯ ಸಿಗತ್ತೆ. ಶರೀರೇ ಜರ್ಜರಿ ಭೂತೆ ವ್ಯಾಧಿಗ್ರಸ್ತೆ ಕಳೇಬರೆ ಔಷಧಂ ಜಾಹ್ನವಿ ತೋಯಂ ವೈದ್ಯೋ ನಾರಾಯಣೋ ಹರಿ. ನೋಡಿ, ಆ ನಾರಾಯಣ ಅವನೇ ವೈದ್ಯ, ನಮ್ಮ ಭವರೋಗವನ್ನ ನೀಗಿಸುವವನು. ಹಾಗಾಗಿ ಶಾರೀರಿಕ ರೋಗ ಮತ್ತೆ ಭವರೋಗ. ಭವರೋಗ ಅಂದ್ರೆ ಏನಪ್ಪಾ ಅಂದ್ರೆ ತುಂಬಾ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಮೋಹ ಇರುತ್ತಲ್ಲ, ಅದರಿಂದ ಬಿಡುಗಡೆ ಪಡ್ಕೊಳ್ಳುವಂತದ್ದು. ಹಾಗಾಗಿ ನಮ್ಮ ನೀರಿಗೆ ಅತ್ಯಂತ ಸ್ಪಂದನಾ ಶಕ್ತಿ ಇರುತ್ತೆ. ನಾವು ನೀರಿಗೆ ಮಂತ್ರವನ್ನ ಉಚ್ಚಾರಣೆ ಮಾಡಿ ಕುಡಿದ್ರೆ ಆ ನೀರು ಅತ್ಯಂತ ಪವಿತ್ರವಾಗಿ ನಮ್ಮ ಶರೀರ, ಮನಸ್ಸು, ಬುದ್ಧಿ, ಆತ್ಮದ ಮೇಲೆ ಕೆಲಸ ಮಾಡತ್ತೆ. ಅದಕ್ಕೆ ದೇವಸ್ಥಾನದಲ್ಲಿ ದೇವ್ರ ಮುಂದೆ ತೀರ್ಥವನ್ನ ಇಟ್ಟು ಮಂತ್ರೋಚ್ಚಾರಣೆಯನ್ನ ಮಾಡಿ ಆ ತೀರ್ಥವನ್ನ ತಂದು ನಮ್ಗೆ ಪ್ರಸಾದವಾಗಿ ನಮ್ಗೆ ಕೊಡ್ತಾ ಇರ್ತಾರೆ, ನಮ್ಮ ಶರೀರದ ಒಳಗಡೆ ಒಂದು ದೈವಿಕತೆ ಹೋಗ್ಲಿ ಅಂತ. ಹಾಗಾಗಿ ಪ್ರತಿ ಬಾರಿ ನೀರ್ ಕುಡಿಯಬೇಕಾದ್ರೆ ಅಥವಾ ಎಲ್ಲ ಬಾಟ್ಲಲ್ಲಿ ನೀರ್ ಇಟ್ಕೊಂಡು ಎಲ್ಲ ಹೊರಗಡೆ ಹೋಗಿರ್ತೀರಾ, ಬಾಯಾರಿಕೆ ಆಗತ್ತೆ, ಕೈಯಲ್ಲಿ ಬಾಟ್ಲಿ ಇಟ್ಕೊಳ್ಳೋದು, ಕಣ್ಮುಚ್ಕೊಳ್ಳೋದು, ಮನಸ್ಸಿನಲ್ಲಿ ಒಂದ್ ನಿಮಿಷನೂ ಆಗಲ್ಲ. ಮನಸ್ಸಿನಲ್ಲಿ ಈ ಒಂದು ಮಂತ್ರವನ್ನ ಹೇಳಿ ಶರೀರೇ ಜರ್ಜರಿ ಭೂತೆ, ಆ ನೀರನ್ನ ಕುಡಿಯೋದ್ರಿಂದ ಆ ನೀರು ತೀರ್ಥವಾಗಿ ನಮ್ಮ ಶರೀರದೊಳಗಡೆ ಹೋಗುತ್ತೆ, ಬಹಳ ರೀತಿಯ ಉಪಯೋಗ ನಮ್ಗೆ ಆಗತ್ತೆ. ಜೊತೆಗೆ ಇದೆಲ್ಲ ಆಯ್ತು, ಕೆಲಸ ಕಾರ್ಯ ಎಲ್ಲ ಮುಗಿಸ್ಕೊಂಡು ಮನೆಗ್ ಬಂದ್ವಿ. ರಾತ್ರಿ ಇನ್ನೇನ್ ಕೆಲ್ಸ, ಊಟ ಆಯ್ತು, ಊಟ ಮಾಡುವಾಗ ಯಾವ ಮಂತ್ರ ಏನು ಅಂತ ಹೇಳಿದೀನಿ. ರಾತ್ರಿ ಇನ್ನೇನು ಮಲ್ಕೊಳ್ಳೋದೇ ಕೆಲ್ಸ. ಮಲಗಕ್ ಮುಂಚೆ ನಾವೊಬ್ರು ಚೆನ್ನಾಗಿದ್ರೆ ಸಾಲದು, ಎಲ್ಲಾರು ಚೆನ್ನಾಗಿರ್ಬೇಕು, ಇಡೀ ವಿಶ್ವ ಚೆನ್ನಾಗಿರ್ಬೇಕು. ಹಾಗಾಗಿ ಇಡೀ ವಿಶ್ವ ಚೆನ್ನಾಗಿರಕ್ಕೆ ಅದಕ್ಕೊಂದು ಮಂತ್ರ. ಬೇರೆಯವರೆಲ್ಲ ಚೆನ್ನಾಗಿರ್ಲಿ ಅಂತ ನಾವು ಬಯಸಿದಾಗ ನಾವು ಚೆನ್ನಾಗಿರ್ತೀವಿ. ಭಗವಂತ ಏನೇನ್ ಸೃಷ್ಟಿ ಮಾಡಿದನೋ ಅದಕ್ ನಾವು ಒಳ್ಳೇದನ್ನ ಬಯಸಿದ್ರೆ ಆ ಭಗವಂತ ನಮಗ್ ಒಳ್ಳೇದನ್ನ ಮಾಡ್ತಾನಂತೆ. ಹಾಗಾಗಿ ಮಲಗಕ್ಕೆ ಮುಂಚೆ ಇಡೀ ವಿಶ್ವವನ್ನ ನೆನೆಸ್ಕೋತಾ, ವಿಶ್ವದ ಎಲ್ಲಾ ಜನರನ್ನು ನೆನೆಸ್ಕೋತಾ, ನಮ್ ಸುತ್ತಮುತ್ತ ಕುಟುಂಬದವ್ರನ್ನ ನೆನೆಸ್ಕೋತಾ, ನಮ್ಮೂರು, ನಮ್ ರಾಜ್ಯ, ನಮ್ ದೇಶದವ್ರನ್ನೆಲ್ಲ ನೆನೆಸ್ಕೋತಾ, ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವತು. ಓಂ ಶಾಂತಿ ಶಾಂತಿ ಶಾಂತಿ. ಸುಲಭ ಪದಗಳೇ ಹೇಳುತ್ತೆ ಏನು ಅಂತ. ಸರ್ವೇಷಾಂ ಸ್ವಸ್ತಿರ್ಭವತು, ಎಲ್ಲರೂ ಆರೋಗ್ಯವಾಗಿರ್ಲಿ ಅಂತ ಇದ್ರೆ ನನ್ಗೆ ಆರೋಗ್ಯ ಸಿಗತ್ತೆ ಫಸ್ಟು. ನಾವೇನ್ ಕೊಡ್ತೀವೋ ಅದ್ ನಮಗ್ ಬರುತ್ತೆ. ಎಲ್ಲರೂ ಶಾಂತಯುತವಾಗಿರ್ಲಿ ಅಂದ್ರೆ ನಾನ್ ಶಾಂತವಾಗಿರಕ್ ಸಾಧ್ಯವಾಗತ್ತೆ. ಎಲ್ಲರಲ್ಲೊಂದು ಪೂರ್ಣತ್ವ ಇರ್ಲಿ, ಯಾವುದೇ ಕೊರತೆ ಇಲ್ದೆ ನಾನ್ ಪೂರ್ಣತ್ವವನ್ನ ಪಡ್ಕೋತೀನಿ. ಎಲ್ಲರಿಗೂ ಮಂಗಳವಾಗ್ಲಿ ಅಂದ್ರೆ ನನಗೆ ಮಂಗಳವಾಗತ್ತೆ. ಹಾಗಾಗಿ ನನಗ್ ಮಾತ್ರ ನಾ ಕೇಳ್ಕೊಳ್ಳೋದಲ್ಲ, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಬಯಸಿ ಈ ಮಂತ್ರವನ್ನ ಹೇಳೋ ಅಂತದ್ದು ಮಲಗಕ್ಕೆ ಮುಂಚೆ. ಇದಾದ್ಮೇಲೆ ಇನ್ನೇನ್ ಮಲಗ್ಬೇಕು ನಾವು, ರಾತ್ರಿ ಒಳ್ಳೆ ನಿದ್ದೆ ಬರ್ಬೇಕು ನಮ್ಗೆ. ರಾತ್ರಿಯಿಂದ ಬೆಳಗ್ ತನಕ ಹಾಸಿಗೆಯಲ್ಲಿ ಮಲಗಿರ್ತೀವಿ, ಮದ್ ಮಧ್ಯ ಎಚ್ಚರ ಆಗ್ತಾ ಇರತ್ತೆ, ಏನೋ ಒಂದ್ ನಿದ್ದೆ ಬರ್ತಾ ಇರಲ್ಲ, ಏನೇನೋ ಕನಸುಗಳು. ಬೆಳಗ್ಗೆ 8 ಗಂಟೆಗಳ ಕಾಲ ಮಲಗ್ ಎದ್ರೂನು ಏನೋ ಆಯಾಸ ಇರತ್ತೆ, ಏನೋ ಮನಸ್ಸು ಲವಲವಿಕೆಯಿಂದಿರಲ್ಲ, ಏನೋ ಮನಸ್ಸು ಉಲ್ಲಾಸವಾಗಿರಲ್ಲ. ಕಾರಣ ಯಾಕೆ? ಸರಿಯಾದ ನಿದ್ರೆ ಆಗಿರಲ್ಲ, ಯಾವ್ಯಾವ್ದೋ ಕೆಟ್ಟ ಕನಸುಗಳು. ಅದೆಲ್ಲ ಬರಬಾರ್ದು ಅಂದ್ರೆ ಅದಕ್ಕೆ ಒಂದು ಮಂತ್ರ ಇದೆ. ರಾತ್ರಿ ಮಲ್ಕೋಬೇಕಾರೆ ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಿಶ್ಯತೆ ಅಂತ. ನೋಡಿ, ರಾಮ ಸ್ಕಂದ ಅಂದ್ರೆ ಸುಬ್ರಹ್ಮಣ್ಯ, ಜೊತೆಗೆ ಹನುಮಂತ, ಜೊತೆಗೆ ವೃಕೋದರ ಅಂದ್ರೆ ಭೀಮ, ಜೊತೆಗೆ ವೈನತೇಯ ಅಂದ್ರೆ ಗರುಡ. ಈ 5 ಜನ ದೇವರನ್ನ ನೆನೆಸ್ಕೊಂಡು ನಾವು ಮಲಗಿದ್ರೆ ಯಾವುದೇ ಕೆಟ್ಟ ಕನಸುಗಳು ನಮ್ಗೆ ಬರುವುದಿಲ್ಲ, ಸುಖವಾದ ನಿದ್ದೆ ಬರುತ್ತೆ, 5 ಜನರ ಆಶೀರ್ವಾದ ನಮ್ಮ ಮೇಲಿರುತ್ತೆ. ಹಾಗಾಗಿ ರಾತ್ರಿ ಮಲಗಕ್ ಮುಂಚೆ ಈ ಒಂದು ಮಂತ್ರವನ್ನ ಹೇಳಿ ಮಲಗೋದು ತುಂಬಾ ಒಳ್ಳೇದು. ಜೊತೆಗೆ ಮನೇಲಿ ಹೆಂಗಸರು ಅಡ್ಗೆ ಮಾಡ್ತಾರೆ ಪ್ರತಿನಿತ್ಯ. ಅಡ್ಗೆ ಮಾಡ್ಬೇಕಾದ್ರೆ ಅವ್ರ ಮನೋಭಾವ ಯಾವ ರೀತಿ ಇರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅಡ್ಗೆ ಮಾಡಿ ಅಯ್ಯೋ ಮಾಡ್ಬೇಕಲ್ಲ ಅಂತ ಮಾಡಬಾರ್ದು. ಅಡ್ಗೆ ಮಾಡ್ಬೇಕಾದ್ರೆ ಯಾವುದೇ ಒತ್ತಡ ಇರಬಾರ್ದು ಅವ್ರಿಗೆ, ಮನಸ್ಸಿನಲ್ಲಿ ಯಾವುದೇ ಗೊಂದಲ ಇರಬಾರ್ದು. ಅದೆಲ್ಲ ಇದ್ರೆ ಅವ್ರು ಮಾಡೋ ಅಡಿಗೆಗೆ ಅದು ಟ್ರಾನ್ಸ್ಫರ್ ಆಗತ್ತೆ ತರಂಗಗಳ ಮೂಲಕ. ಅದಕ್ಕೆ ಅಡ್ಗೆ ಮಾಡ್ಬೇಕಾದ್ರೆ ಎಲ್ಲಾರು ತಿನ್ನಕ್ಕೋಸ್ಕರ ಅಡ್ಗೆ ಮಾಡ್ತಾ ಇದಾರೆ ಅವರು, ಅವ್ರಿಗೋಸ್ಕರ ಮಾತ್ರ ಅವ್ರು ಮಾಡ್ಕೋತಾ ಇಲ್ಲ, ಎಲ್ಲಾರು ಒಳ್ಳೇದಾಗ್ಲಿ ಅನ್ನೋದಕ್ಕೆ ಅಡ್ಗೆ ಮಾಡುವಂತದ್ದು. ಅದಕ್ಕೆ ಅದಕ್ಕೆ ಒಂದು ಮಂತ್ರ, ಅಡ್ಗೆ ಮಾಡ್ತಾ ಮಾಡ್ತಾ ಮನಸ್ಸಿನಲ್ಲಿ ಈ ಮಂತ್ರವನ್ನ ಹೇಳ್ಕೋಬಹುದು. ಅಡ್ಗೆ ಮಾಡ್ತಾ ಮಾಡ್ತಾನೆ ಹೇಳ್ಕೋಬಹುದು, ಅಥವಾ ಅಡ್ಗೆ ಎಲ್ಲ ಮಾಡಿಟ್ಟಾದ್ಮೇಲೆ ಎಲ್ಲ ಅದಕ್ಕೆಲ್ಲ ಮುಚ್ಚಿಬಿಟ್ಟು ಈ ಮಂತ್ರವನ್ನ ಅದಕ್ಕೆ ಹೇಳಿ ಆಮೇಲೆ ಬಡಿಸ್ಬೋದು. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನೋಡಿ, ಅಡಿಗೆ ಮಾಡ್ಬೇಕಾದ್ರೆ ಹೆಂಗಸರು ಈ ಒಂದು ಮಂತ್ರವನ್ನ ಹೇಳ್ಕೊಂಡೇ ಮಾಡುವಂತದ್ದು. ಈ ಮಂತ್ರವನ್ನ ಹೇಳ್ಕೊಂಡ್ ಮಾಡಿದಾಗ ಬೇಡದೇ ಇರೋ ಆಲೋಚನೆಗಳು ಬರಲ್ಲ. ನೀವು ಮಾಡುವಂತ ಅಡಿಗೆ ಆಟೋಮೆಟಿಕ್ ಆಗಿ ಪ್ರಸಾದವಾಗತ್ತೆ, ಆಟೋಮೆಟಿಕ್ ಆಗಿ ರುಚಿಯಾಗಿರುತ್ತೆ, ಆಟೋಮೆಟಿಕ್ ಆಗಿ ಆ ಭಗವಂತನಿಗೆ ತಲುಪತ್ತೆ. ಬಂಧುಗಳೇ ಗಮನಿಸಿ, ನಾ ಹೇಳಿರುವಂತದ್ದೆಲ್ಲ ಬಹಳ ಸರಳವಾದ ಮಂತ್ರ. ಕೇವಲ 30 ಸೆಕೆಂಡ್, 1 ನಿಮಿಷದಲ್ಲಿ ಹೇಳಿ ಮುಗಿಸೋ ಅಂತ ಮಂತ್ರ. ಇದಕ್ಕಾಗಿ ನೀವು ಕೂತ್ಕೋಬೇಕು, ಮಾಡಬೇಕು, ಯಾವುದೇ ಕಟ್ಟುಪಾಡುಗಳಿರ್ಬೇಕು, ಇಂಥ ದಿಕ್ಕಲ್ಲೇ ಕೂತ್ಕೋಬೇಕು, ಆ ತರದ್ದೆಲ್ಲ ಏನಿಲ್ಲ. ಆದಷ್ಟು ನಮ್ಮ ಜೀವನವನ್ನ ನಾವು ಸರಳಗೊಳಿಸ್ಕೋಬೇಕು. ಹಾಗಾಗಿ ಆದಷ್ಟು ನೋಡಿ, ಬೆಳಗಿಂದ ರಾತ್ರಿ ತನಕ ಮಾಡೋ ಪ್ರತಿಯೊಂದು ಕ್ರಿಯೆಗೂ ಒಂದೊಂದು ಮಂತ್ರ ಇದೆ. ಅದನ್ನ ನಾನ್ ನಿಮ್ಗೆ ತಿಳಿಸಿದ್ದೀನಿ. ಇದನ್ನ ಆದಷ್ಟು ಬಳಸ್ಕೊಳ್ಳಿ. ಕೇವಲ ಎಕ್ಸ್ಪೆರಿಮೆಂಟ್ ಮಾಡಿ, 21 ದಿವಸ ಮಾಡಿ ನೋಡಿ, ಒಂದ್ ದಿವ್ಸನೂ ಬಿಡದೆ ನಿಮಗೆ ಅನ್ಸತ್ತೆ ನಾನು ಬೇರೆದೇ ವ್ಯಕ್ತಿ ಆಗಿದ್ದೀನಿ, ನನ್ನ ಜೀವನದಲ್ಲಿ ಅದ್ಭುತವಾದ ಮಾರ್ಪಾಡಾಗಿದ್ಯಲ್ಲ ಅಂತ ನಿಮ್ಗೆ ಅನ್ಸತ್ತೆ. ಇದನ್ನ ಆದಷ್ಟು ಎಲ್ಲಾರು ಮಾಡಿ. ಈ ಒಂದು ಚಾನೆಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಆದಷ್ಟು ಚೆನ್ನಾಗಿದೆ, ಎಲ್ಲಾರ್ಗು ಉಪಯೋಗ ಆಗತ್ತೆ ಅನ್ನೋ ಹಾಗಿದ್ರೆ, ಆಗತ್ತೆ ಅನ್ನೋ ಹಾಗಿದ್ರೆ ಏನು ಹಾಗೆ ಆಗತ್ತೆ. ಹಾಗಾಗಿ ಆದಷ್ಟು ಎಲ್ಲಾರ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಹರಿ ಓಂ, ನಮಸ್ತೆ.